ವಿಶ್ವದಲ್ಲೇ ಅತಿ ಹೆಚ್ಚು ಸಂಬಳವನ್ನು ಪಡೆಯುವ ವ್ಯಕ್ತಿ ಯಾರು? Option A Dravid, option B Sachin Tendulkar, option C Virat Kohli, option D Ronald. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಸ್ಟಿಯಾನೋ ರೊನಾಲ್ಡೋ. 50ಕ್ಕಿಂತ ಹೆಚ್ಚು ಮೊಟ್ಟೆಯನ್ನು ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಎಮು ಪಕ್ಷಿ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಹದ್ದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಎಮು ಪಕ್ಷಿ. ಭಾರತದ ಯಾವ ರಾಜ್ಯದಲ್ಲಿ ಅತ್ಯಧಿಕ ಮರಗಳಿವೆ? ಆಪ್ಷನ್ ಎ ಗೋವಾದಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ ಅತ್ಯಧಿಕ ಮರಗಳಿವೆ. ಯಾವ ದೇವರ ಫೋಟೋ ಮನೆಯಲ್ಲಿ ಇದ್ದರೆ ಕಷ್ಟಗಳು ಎದುರಾಗುತ್ತದೆ? ಆಪ್ಷನ್ ಎ ಲಕ್ಷ್ಮಿಯ ಫೋಟೋ, ಆಪ್ಷನ್ ಬಿ ಸರಸ್ವತಿಯ ಫೋಟೋ, ಆಪ್ಷನ್ ಸಿ ಶಿವನ ಫೋಟೋ, ಆಪ್ಷನ್ ಡಿ ಕಾಳಿಯ ಫೋಟೋ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿಯ ಫೋಟೋ ಮನೆಯಲ್ಲಿ ಇದ್ದರೆ ಕಷ್ಟಗಳು ಎದುರಾಗುತ್ತದೆ. ದಿನಕ್ಕೆ 30 ನಿಮಿಷಕ್ಕಿಂತ ಹೆಚ್ಚು ನಡೆದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಮೆದುಳು ಜ್ವರ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ. ನೀರಲ್ಲೇ ಹುಟ್ಟುತ್ತದೆ, ನೀರಿಗೆ ಬಿದ್ದು ಸಾಯುತ್ತದೆ, ಇದು ಏನು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಉಪ್ಪು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ ಯಾರು? ಆಪ್ಷನ್ ಎ ಭಕ್ತ ಶ್ರೀನಿವಾಸ, ಆಪ್ಷನ್ ಬಿ ಭಕ್ತ ಪುರಂದರದಾಸ, ಆಪ್ಷನ್ ಸಿ ಭಕ್ತ ಕನಕದಾಸ, ಆಪ್ಷನ್ ಡಿ ಭಕ್ತ ಕುಂಬಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಕ್ತ ಕುಂಬಾರ. ಕಾರ್ತಿಕೇಯ ಎಂದರೆ ಯಾರು? Option A Rama, option B Anjaneya, option C Vinayaka, option D Shanmukha. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಷಣ್ಮುಖ ಎನ್ನುವುದು ಕಾರ್ತಿಕೇಯನ ಇನ್ನೊಂದು ಹೆಸರು. ರಾಮ ಮಂದಿರಕ್ಕೆ ಯಶ್ ಎಷ್ಟು ಹಣವನ್ನು ನೀಡಿದ್ದಾರೆ? ಆಪ್ಷನ್ ಎ 14 ಕೋಟಿ, ಆಪ್ಷನ್ ಬಿ 80 ಕೋಟಿ, ಆಪ್ಷನ್ ಸಿ 20 ಕೋಟಿ, ಆಪ್ಷನ್ ಡಿ 50 ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಡಿ 50 ಕೋಟಿ ಹಣವನ್ನು ರಾಮ ಮಂದಿರಕ್ಕೆ ಯಶ್ ನೀಡಿದ್ದಾರೆ. ಹರಿಹರರ ಸಂಗಮದಿಂದ ಜನಿಸಿದವರಾರು? Option A Shrikrishna, option B Shriram, option C Anjaneya, option D Ayyappa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಯ್ಯಪ್ಪ. ದ್ವಾರಕದ ರಾಜನ ಮಗಳು ರೇವತಿಯ ಪತಿ ಯಾರು? Option A Nakula, option B Yudhishthira, option C Karna, option D Balarama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಲರಾಮ, ದ್ವಾರಕದ ರಾಜನ ಮಗಳು ರೇವತಿಯ ಪತಿ. ನೀರಿಗೆ ಏನನ್ನು ಸೇರಿಸಿ ಸ್ನಾನ ಮಾಡಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಹುಣಸೆ ಹಣ್ಣನ್ನು, ಆಪ್ಷನ್ ಬಿ ಅಕ್ಕಿಯನ್ನು, ಆಪ್ಷನ್ ಸಿ ಉಪ್ಪನ್ನು, ಆಪ್ಷನ್ ಡಿ ಅರಶಿನವನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅರಶಿನವನ್ನು ನೀರಿಗೆ ಸೇರಿಸಿ ಸ್ನಾನವನ್ನು ಮಾಡುವುದರಿಂದ ಕೋಟ್ಯಾಧಿಪತಿಗಳಾಗುತ್ತಾರೆ. ಅಯ್ಯಪ್ಪ ಸ್ವಾಮಿಯು ನೆಲೆಸಿರುವ ಸ್ಥಳ ಯಾವುದು? Option A Guruvayur, option B Tirupati, option C Mantralaya, option D Sabarimala. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶಬರಿಮಲೈ. ಯಾವ ಬಟ್ಟೆಯನ್ನು ಧರಿಸುವುದರಿಂದ ದಪ್ಪಗಾಗುತ್ತಾರೆ? ಆಪ್ಷನ್ ಎ ಚೂಡಿದಾರನ್ನು, ಆಪ್ಷನ್ ಬಿ ಸೀರೆಯನ್ನು, ಆಪ್ಷನ್ ಸಿ ಜೀನ್ಸ್ ಪ್ಯಾಂಟನ್ನು, ಆಪ್ಷನ್ ಡಿ ನೈಟಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೈಟಿಯನ್ನು ಧರಿಸುವುದರಿಂದ ದಪ್ಪಗಾಗುತ್ತಾರೆ. ಟೆಲಿಫೋನ್ಗೆ ಕನ್ನಡದಲ್ಲಿ ಏನೆನ್ನುತ್ತಾರೆ? Option A Doordarshan, option B Doordarshan, option C ದೂರವಾಣಿ, ಆಪ್ಷನ್ ಡಿ ದೂರವಾಣಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೂರವಾಣಿ ಎಂದು ಟೆಲಿಫೋನ್ಗೆ ಕನ್ನಡದಲ್ಲಿ ಕರೆಯುತ್ತಾರೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.